ಅಣ್ಣನೇ ಅಧಿಪತಿ ಅಧಿಪತಿ. ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸ ಅಣ್ಣನೇ ಸಿಂಹ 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 ಸಿಂಹ. ಅಣ್ಣನೇ ಅಧಿಪತಿ ಅಧಿಪತಿ. ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸ ಅಣ್ಣನೇ ಸಿಂಹ ಸಿಂಹ.
ಅದ್ಗೆ ಈ ಗೇಮ್ ನಲ್ಲಿ ನಾವು ಗೆಲ್ಲೇಬೇಕು, ಯಾಕೆಂದ್ರೆ ಮರ್ಯಾದೆ ಪ್ರಶ್ನೆ.
ಈ ಡೈಲಾಗ್ ನ ನಾನು ಹುಟ್ಟದಾಗಿಂದ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ. ನನ್ ಕರ್ಮ.
ಒಂದ್ ದಿವಸ ಆದ್ರೂ ಇವರಿಬ್ರು ಗೆದ್ದೇ ಇಲ್ವಲ್ಲಣ್ಣ?
ಇವತ್ತು ನಾನು ಸೋತ್ರು ಪರವಾಗಿಲ್ಲ, ಇವರಾಸೆ ಯಾಕೆ ನಿರಾಸೆ ಮಾಡ್ಲಿ, ಇವರೇ ಗೆಲ್ಲಿ ಬಿಡು.
ಅಣ್ಣ, ನಾವು ಅಂತ ಗೆಲುವು ನೋಡದೇ ಇದ್ರು ಪರವಾಗಿಲ್ಲ, ನೀವು ಮಾತ್ರ ಯಾವತ್ತೂ ಸೋಲ್ಬಾರ್ದು ಗೊತ್ತಾ? ಇನ್ನೊಂದ್ಸರಿ ಹಾಗೆ ಹೇಳ್ಬಿಡಿ ಅಣ್ಣ.
ಅಣ್ಣ ಯಾವನ್ಗೂ ಅಣ್ಣ, ದುನಿಯಾಗ ಅಣ್ಣ, ನಾನಿಗ್ ನೀನ್ ಜುಟ್ಟು. ಊರಿಗೆಲ್ಲ ವರ್ಷ ಪೂರ್ತಿ ನೀನೇ ಸಿಂಹನಾ? ನಾನ್ ಸಾಯೋವರೆಗೂ ಸಿಂಹ. ಹೌದು, ಅವತ್ತು ಸ್ಟೇಷನ್ ಅಲ್ಲಿ ಹುಲಿ ಸಿಂಹ ಅಂತೆಲ್ಲ ಉಳಿಸ್ಕೊಂಡೆಲ್ಲಪ್ಪ. ಬಾ ಹೊರ ದಮ್ಮಿದ್ರೆ. I am not in the duty, I am alone.
ಆಡಿ ಅಣ್ಣ.
ಇವತ್ತು ನಾನಿರ್ಬೇಕು, ಇಲ್ಲ ನೀನಿರ್ಬೇಕು. ನೀನ್ ಬರೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ. ಯಾ
ಈ ನನ್ನ ಮಗ ಅಣ್ಣನ ಮನೆ ಮುಂದೆನೆ ಆಗ್ತಾ ಇರೋ ಅವಾಜ್ ನೋಡಿದ್ರೆ ನಮ್ಮ ತಾಯಣಿಗೂ ನಮ್ಮನ್ನ ಯಾರನ್ನು ಉಳ್ಸಾಕಿಲ್ಲ ಕಂಡ್ರು. ಹೆಂಗಿದ್ರು ಕುಡ್ದು ಟೈಟ್ ಆಗ್ಬಿಟ್ಟವನೆ. ಇಲ್ಲೇ ಈಗ್ಲೇ ಈ ನನ್ನ ಮಗನ ಬಾಡಿ ಪೋಸ್ಟ್ ಮಾರ್ಟಮ್ ಸಿಗದಂಗೆ ಪೀಸ್ ಪೀಸ್ ಮಾಡಾಕ್ಬಿಡಣ, ಏನಂತೀರಾ?
ಹೋಗ್ ಸಾಕಮ್ಮನ್ ತೋಪಲ್ ಕಣಿ ಕೇಳು ನನ್ನ ಮಗನೇ ಅತ್ತ ಮೇಲೆ. ಶ್ರೀಮದ್ ರಮಾರಮಣ ಗೋವಿಂದ.
ಅಬ್ಬಾ, ಯಾವ ಗುಳ್ಳೆ ನರಿಗಳು ಇಷ್ಟೊತ್ತಲ್ಲಿ ನನಗೆ ಡಿಸ್ಟರ್ಬ್ ಮಾಡ್ಬಿಟ್ವು. ನೀವಾ ಏನ್ ಒಳ್ಳೆ ಕರೆಂಟ್ ಹೊಡೆದ ಕಾಗೆಗಳ ತರ ಇದ್ದೀರಾ? ನೀವು ಬರ್ತೀರಾ ಅಂತ ಗೊತ್ತಾಗಿದ್ರೆ ದೊಡ್ಡ ಆಂಬುಲೆನ್ಸ್ ತರಿಸ್ತಾ ಇದ್ದೆ.
ಏಯ್, ಇವನಿಗೆ ದವಾ ಬಿಡಿಸ್ರು.
ಏಯ್, ನಿನ್ ಅಣ್ಣ, ನಾನ್ ರೌಡಿಗಳಿಗೆ ಅಪ್ಪ. ಚಪ್ಪಡಿ ಕಲ್ ಚಪ್ಪಡಿ. ಏನ ನಿಗರ್ಕೊಂಡ್ ಬರ್ತಾನೆ ಇದ್ಯಾ? ಏಯ್, ಜಾಸ್ತಿ ಗುರಾಯಿಸ್ಬೇಡ, ಕೆಳಗೆ ಮೇಲೆ ಕೂತಾಕ್ಬಿಟ್ಟು ಸ್ಕ್ರಾಪ್ ಮಾಡ್ಬಿಡ್ತೀನಿ. ಏ ಥೂ, ಆ ಬಿಕ್ಲ ಗಿಡ್ಗಿಡಿ ಇಬ್ರು ಎಸ್ಕೇಪ್ ಆಗ್ಬಿಟ್ರು. ಬಟ್ ಈ ಚಪ್ಪಲಿ ಇಲ್ಲೇ ಇದ್ದೀನಿ. ನನಗೆ ಡಬಲ್ ಆಟು, ನಿನ್ನ ಏಟಿಗೆ ನಾನು ಕೇರೆ ಮಾಡಕ್ಕಿಲ್ಲ. ಗೋಮಾಳಕ್ಕಾಗ್ಬಿಡ್ತೀನಲ್ಲ. ಏ ಅಣ್ಣ,
ಏ ಚಪ್ಲಿ, ಹೇ ಒಳ್ಳೆ ಗಂಡ್ಸತ್ ಮುಂಡೆ ತರ ಎರಡು ಗುಂಡಿಗೆ ಅಂತ ಎದೆ ಬಡ್ಕೊಂಡೆ, ಈಗೇನು ಕಿಸಿಯಕ್ಕಾಗಿಲ್ಲ.
ಏಯ್
ಬೀಸೋ ದಂಡೆ ತಲೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸಂತೆ. ಈಗ ಮುಚ್ಚ ಬಾ ಹೋಗೋಣ.
ಏಯ್ ಥೂ, ನಿನಗ್ ಮೀಟರ್ ಇಲ್ಲ, ಆ ಗಿಡಿಗಿಡಿಗ್ ನರ ಇಲ್ಲ, ಇಬ್ರು ಸೇರಿ ಅಯ್ಯೋ ನನ್ ಮರ್ಯಾದೆ ಹಾಳು ಮಾಡ್ಬಿಟ್ರಲ್ಲ. ಏ ಬಿಡ, ಏ ಅಣ್ಣ,
ಮುಚ್ಚಲೆ ಕರೀತೀನಿ. ಇನ್ನು ರೈಸ್ ಆದ್ರೆ ಇರೋದಕ್ಕೆ ಕಿತ್ ಕೈ ಕೊಟ್ಬಿಡ್ತಾನೆ. ನಡಿ ಹೋಗೋಣ.
ಸರಿ ಸರಿ ಬೇಗ ನಡಿ.
ಏ ಆಫೀಸರ್, ನಾ ನಿನ್ನ ಬುಟ್ಟಿಲ್ ಹಾಕೊಂಡ್ಬಿಟ್ಟೆ ಅಂತ ಎಲ್ಲ ತಿಳ್ಕೊಬೇಡ. I am not a sentimental fool. <laughs> Okay okay, ಇವತ್ತು ಅವರಿಂದ ನನ್ನ ಪ್ರಾಣನ ಕಾಪಾಡಿದ್ಯಾ, thanks.
ನಾನು ಕಾಪಾಡಿದ್ದು ನಿನ್ನನ್ನಲ್ಲ, ನಿನ್ನ ಸಿನ್ಸಿಯಾರಿಟಿನ. ನಾನು ಕಾಪಾಡಿದ್ದು ಮನುಷ್ಯನಲ್ಲ, ಮನುಷ್ಯತ್ವನ. ನಾನು ಕಾಪಾಡಿದ್ದು ಪೊಲೀಸ್ ಆಫೀಸರ್ನಲ್ಲ, ಸತ್ಯ, ಧರ್ಮ, ನೀತಿ, ನ್ಯಾಯನ. ಹ್ಮ್ ಪವಿತ್ರಾನಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಈ ಶ್ಲೋಕದ ಅರ್ಥ ನಿನಗೆ ಚೆನ್ನಾಗಿ ಗೊತ್ತಿರ್ಬೇಕು. ಜೀವ
ಅಣ್ಣ,
ಸಾರ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗು.
ಏನೋ ಮಾಡ್ತಾ ಇದ್ಯಾ?
ಸೇವಿಂಗ್ ಮಾಡ್ತಾ ಇದೀನಿ ದೇವ್ರು.
ಶೇವ್ ಮಾಡ್ಕೊಂಡು ಪೋಸ್ ಕೊಡಕ್ಕೆ ನಾನಿನ್ನೂ ಅಣ್ಣನ ಎತ್ತಿಲ್ವಲ್ಲ. ಶೇವ್ ಮಾಡ್ತಾನಂತೆ ಶೇವು. ಮೊದ್ಲು ಮೀಸೆ ಎತ್ತು.
ನಿಮ್ ಮೀಸಾಗ ಅಲೂರ ರಾಜ್ಕೊಳ ಇರೋದು.
ಅದೀಗ ಕೋಜ ಕಳೆ ಆಗಿದೆ, ಮುಚ್ಕೊಂಡ್ ತೆಗಿ.
ಆಗಕ್ಕಿಲ್ಲ ದೇವ್ರು.
ತೆಗಿಯೋ ಬೋಳಿ ಮಗನೇ.
Sorry for the disturbance officer. ನಿನ್ನೆ ರಾತ್ರಿ ನಮ್ಗೆಲ್ಲ ಗುಳ್ಳೆ ನರಿ ನನ್ ಕಲ್ಲರ್ ನೋಡಿ ಕರೆಂಟ್ ಹೊಡೆದ ಕಾಗೆ ಅಂದ್ರೆ ನನಗೆ ನಿಜವಾಗ್ಲೂ ಫೀಲ್ ಆಗ್ಲಿಲ್ಲ. ಈ ಮೆಟರ್ನಿಟಿ ಹಾಸ್ಪಿಟಲ್ ಅಲ್ಲಿ ಹುಚ್ಚಿನ ಈ ತರ ಅಡ್ಡಡ್ಡ ಮಲಗಿರೋದು ನೋಡಿದ್ರೆ ನಂಗೆ ತುಂಬಾ ಟೆನ್ಷನ್ ಆಗ್ತಾ ಇದೆ. What's your problem ಐತೆ? ನೀನೇನ ಡಾಕ್ಟ್ರು?
Yes.
ಒಳ್ಳೆ ಪೇಷಂಟ್ ಇದ್ದಾಗಿದೆಯಲ್ಲ, ರೈಟ್ ಹೇಳು. ಏ ಒಂದ್ ನಿಮಿಷ, ಇವನು ನನ್ ಪಾರ್ಟಿ, ಸರಿಯಾಗಿ ನೋಡ್ಕೋ. ಟೈಮ್ ಟೈಮ್ ಸರಿಯಾಗೆಲ್ಲ ಟ್ಯಾಬ್ಲೆಟ್ ಕೊಡು. ಮರ್ ಜಾಪಾಳ ಗಿಪಾಳ ಕೊಟ್ಬಿಟ್ಟಿಯಾ, ಬೇದಿ ಹೊಡ್ಕೊಂಡು ರೈಟ್ ಹೇಳ್ಬಿಟ್ರೆ ನಂಗೆ ಟೆನ್ಷನ್ ಆಗ್ಬಿಡುತ್ತೆ. ಏನ್ ಮುಖ ನೋಡ್ತಾ ಇದೀಯಾ, ಕಳ್ಸ್ಕೋ.
What nonsense you are talking, mad.
Correct ಆಗಿ ಹೇಳ್ದ. ಎಲ್ರು ಸ್ಟ್ಯಾಂಡಿಂಗ್ ಕೊಟ್ಟು ಮಾತಾಡ್ತಾರೆ, ನನಗೆ ತುಂಬಾ ಟೆನ್ಷನ್ ಆಗ್ಬಿಟ್ಟಿದ್ಯಪ್ಪ. ನಾನ್ ಸಿಟ್ಟಿಂಗ್ ಕೊಟ್ಟೆ ಹೇಳ್ತೀನಿ ಕೇಳು. ಹಾ, ವಾ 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 ವಾ, ನಾನ್ ಬಾಯ್ ಪಡ್ಕೋತಾ ಇಲ್ಲ, ನಿನ್ನ ಆಂಬುಲೆನ್ಸ್ ಸ್ಟೈಲ್ ತೋರಿಸ್ತಾ ಇದ್ದೀನಿ. ನೀನ್ ಆಂಬುಲೆನ್ಸ್ ಬುಕ್ ಮಾಡ್ತೀಯಾ, ನಾನು ಫೋಟೋ ಹೊಡಿತೀನಿ. ನೀನ್ ಗ್ಲೂಕೋಸ್ ಕೊಡ್ತೀಯಾ? ಯಾಕೆ ಅರ್ಥ ಆಗ್ತಾ ಇಲ್ವಾ? ನಾನ್ ಡೈರೆಕ್ಟ್ ಫ್ರೇಮ್ ಹಾಕ್ಬಿಡ್ತೀನಿ. ನೀನ್ ಬ್ಲಡ್ ಕೊಡ್ತೀಯಾ? ಚಚ್ಕೊಳ್ತಾರ ನನ್ ತಲೆ ಎಲ್ಲ ಕಣೋ. ಏಯ್, ಕಾಯಿ ಹೊಡೆದು ಡೈರೆಕ್ಟ್ ಪೂಜೆ ಮಾಡ್ಬಿಡ್ತೀನಿ. ನೀನ್ ಸ್ಟ್ರೆಚರ್ ನಲ್ಲಿ ಫ್ಲಾಟ್ ಮಾಡಿ ಆಂಬುಲೆನ್ಸ್ ಅಲ್ಲಿ ಕಳಿಸಿ ಔಟ್ ಆದ್ಮೇಲೆ ಸ್ಪಾಟ್ ಫಿಕ್ಸ್ ಮಾಡಿ ಗುಣಿ ಆಗಿರ್ತೀಯ. ನನಗೆ ಅಟ್ ಪೇಷನ್ಸ್ ಇಲ್ಲ. ಚಿಕ್ಕ ವಯಸ್ಸಿಂದ ನನಗೆ ತಾಳ್ಮೆ ಅನ್ನೋದೇ ಗೊತ್ತಿಲ್ಲ. ಏನ್ ಮಾಡ್ತೀಯಾ? ಅರ್ಧ ಆಯ್ತಾ ಹುಚ್ಚಾಸ್ಪತ್ರೆಲ್ಲ ಕಡ್ಬಿಟ್ಟಿದ್ದೀನಿ ನೀವು. ದಂಡಂ ದಶಗುಣಂ. ನೀನ್ ಹಿಂಗ್ ಮಲ್ಕೊಂಡಿದ್ರೆ ಹೆಂಗಯ್ಯ? ಫಿಸಿಕಲ್ ಫಿಟ್ನೆಸ್ ಪರ್ಫೆಕ್ಟ್ ಆಗಿರ್ಬೇಕು. ನೀನ್ ಹಿಂಗ್ ಸ್ಕ್ರಾಪ್ ಆಗ್ಬಿಟ್ರೆ ನಮ್ ಕೋರ್ಟಲ್ಲಿ ವರ್ಕೌಟ್ ಆಗೋದಿಲ್ಲ. ಅಯ್ಯಯ್ಯಪ್ಪ, ಸಖತ್ತಾಗಿದೆ ಫಿಗರ್. ಒಳ್ಳೆ ಹುಚ್ಚ ಮಗನ್ ಸವಾಸ ಆಯ್ತಲ್ಲ ನಿಂದು. ಏಯ್, ನರ್ಸ್ ಹತ್ರ ಎಲ್ಲ ಫ್ರೂಟ್ಸ್ ತಂದಿಟ್ಟಿದ್ದೀನಿ, ಯಾವ್ದು ಬೇಕಾ ಸೆಲೆಕ್ಟ್ ಮಾಡ್ಕೋ. ಆದಷ್ಟು ಬೇಗ ತಯಾರಿ ತಗೋ. ನೀನ್ ಡಿಸ್ಚಾರ್ಜ್ ಆಗೋ ಡೇಟ್ ನನಗೆ ಗೊತ್ತಾಗ್ಬೇಕು. ಹಾ, ಆ ತಿರುಪತಿ ತಿಮ್ಮಪ್ಪ ನಿನ್ಗೆ ಒಳ್ಳೇದ್ ಮಾಡ್ಲಿ. ಬರ್ತೀನಿ. You bastard! Correct ಆಗಿ ಹೇಳ್ದಲ್ಲ, ನಿಂಗೆ ಗೊತ್ತಾಯ್ತು? ಇದೇ ಡೈಲಾಗ್ನ ನನ್ ಕೋರ್ಟಲ್ಲಿ ರಿಪೀಟ್ ಮಾಡು, ಆಮೇಲೆ ನಾನು ಯಾರು ಅಂತ ತೋರಿಸ್ತೀನಿ. ನಾನ್ ಬರ್ಲಾ?
A for apple, B for bat, C for cat, D for dog, E for elephant, F for fan, G for
Gauri.
ಹ್ಮ್, ನೀವ್ಯಾಕೆ ಡಿಸ್ಟರ್ಬ್ ಮಾಡ್ತೀರಾ? ನೀನ್ ಹೇಳಪ್ಪ.
Twinkle twinkle little star, how I wonder what you are.
okay ಅಣ್ಣ, ನಿಮ್ಗೆ. hmm ಅಣ್ಣ.
Up above the world so high, like a diamond in the sky.
ಅಣ್ಣ, ದಯವಿಟ್ಟು ನನ್ನನ್ನು ಬೀದಿಗೆ ಎಳಿಬೇಡ ಅಣ್ಣ. ನನ್ನ ಅಣ್ಣ ಅಂತೀಯನೇ ಬೇವರ್ಸಿ ಮುಂಡೆ? ಏನೋ ಗಂಡ್ಸರಿ ಮುಂಡೆ ಇಟ್ಕೊಳ್ಳೋಣ ಅಂತ ಮನೆ ಕೊಟ್ರೆ ನನ್ನ ಮುಟ್ಟಬೇಡ, ನಾನ್ ಸತಿ ಸಾವಿತ್ರಿ ಅಂತ ಬಾಯಿ ಪಡ್ಕೊಂಡು ಕೂಗಾಡ್ತೀಯ. ಇವಾಗ್ಲೂ ಹೇಳ್ತೀನಿ, ಮುಚ್ಕೊಂಡು ನಾನ್ ಹೇಳ್ದಾಗ ಕೇಳ್ಕೊಂಡ್ ಬಿದ್ದಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಊರ್ ಸೂಳೆ ಮಾಡ್ತೀನಿ. ಇವತ್ತು ನಿನ್ನ ಯಾರ್ ಕಾಪಾಡಕ್ ಬರ್ತಾರೋ ನೋಡ್ತೀನಿ, ನಿನ್ ಮಾನನ ಯಾರ್ ಕಾಪಾಡ್ತಾರೋ ನೋಡ್ತೀನಿ ನೋಡ್ತೀನಿ. ಅಯ್ಯೋ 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 ಅಯ್ಯೋ.
ತಂದೆನ ಕಳ್ಕೊಂಡಿರೋ ಈ ಅನಾಥ ಮಕ್ಕಳನ್ನು ನೋಡಿ ಕಿಂಚಿತ್ತಾದ್ರೂ ಕರುಣೆ ಬರಲಿಲ್ವಾ? ಗಂಡ್ಸತ್ತ ವಿಧವೆಗೆ ಆಶ್ರಯ ಕೊಟ್ಟು ಸಹಾಯ ಮಾಡೋದು ಬಿಟ್ಟು ಅವಳಿಗೆ ಮಿಂಡ ಆಗೋಕೆ ಹೊರಟಿದೀಯಾ? ನಡು ರೋಡ್ಡಲ್ಲಿ ಹೊಡೆದು ಬೀದಿ ಸೂಳೆ ಮಾಡ್ತೀನಿ ಅಂತೀಯ. ನೀನೊಬ್ಬ ಗಂಡ್ಸ. ಈ ಕೈಯಲ್ಲಿ ತಾನೇ ಇವಳ ಸೆರಗೆ ಎಳಿತಿತ್ತು. ಹ್ಮ್.
ನೀನೇನೋ ಇವತ್ತು ಅವನ್ ಕೈ ಕತ್ತರಿಸಿ ಅವಳ ಮಾನ ಕಾಪಾಡ್ದೆ. ಆದ್ರೆ ಶಾಶ್ವತವಾಗಿ ಅವಳ ಶೀಲ ಮಾನ ಪ್ರಾಣ ಕಾಪಾಡೋ ಅಂತ ಗಂಡನ್ ಸಾಯಿಸಿ ಅವಳನ್ನ ಮುಂಡೆ ಮಾಡ್ದವನು ನೀನೆ. ಈ ಮಕ್ಕಳನ್ನ ಅನಾಥರಾಗ್ ಮಾಡ್ದವನು ನೀನೆ. ಜನ್ಮ ಕೊಟ್ಟ ತಂದೆ ತಾಯಿ ಒಡ ಹುಟ್ಟಿದವ್ರ ಜೊತೆ ಬಾಳಿ ಬದುಕಿದ್ರೆ ಅದು ಕಷ್ಟ ಸುಖ ಏನು ಅಂತ ಗೊತ್ತಾಗ್ತಿತ್ತು. ಹೊಡಿಯೋದು ಬಡಿಯೋದು ಅದನ್ ಬಿಟ್ರೆ ಇನ್ನೇನ್ ಗೊತ್ತು ನಿನಗೆ? ಈ ಜನಗಳೆಲ್ಲ ನಿನ್ನನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ. ನೀನೊಬ್ಬ ರಾಕ್ಷಸ ಅಂತ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ.